ಏನಪ್ಪ ಇದು ಹೊಸ ವರ್ಷ, ಹೊಸ ವರ್ಷದ ಪಾರ್ಟಿದೆ ಏನಾದ್ರು ವೀಡಿಯೋ ಹಾಕೋದ್ ಬದಲು ಏನೋ ಮಣ್ಣು ಕೀಳೋದು ಹಾಕ್ತಿದ್ದಾಳೆ ಅನ್ಕೊತಿದ್ದೀರಾ? ಅದೇ ವಿಶೇಷ ಇವತ್ತಿಂದು. ಇವತ್ತೇನಂತ ಅಂದರೆ ಹೊಸ ವರ್ಷಕ್ಕೋಸ್ಕರ ಒಂದು ಗಿಡ ನೆಡೋಣ ಅಂತ ಅಂದ್ಬಿಟ್ಟು ಗುದ್ಲಿಯಲ್ಲಿ ಮಣ್ಣಾಗಿತ್ತ ಕೂತಿದ್ದೀವಿ ನೋಡಿ.
ಹೆಂಗೆ ಸೂಪರ್.
ಎಲ್ಲರ ಜೀವನದಲ್ಲೂ ಇವತ್ತಿನ ದಿನ ಏನೋ ಒಂದು ಚೇಂಜಸ್ ಆಗಿದೆ, ಏನಂತ ಹೇಳಿ ನೋಡೋಣ.
ಏನ್ ಸ್ವಾಮಿ ಇದು?
ಏನಪ್ಪ ಅದು ಅಂತ ಅಂದರೆ ಪ್ರತಿದಿನ ಎಲ್ಲರ ಜೀವನದಲ್ಲೂ ಡೇಟ್ ಚೇಂಜ್ ಆಗ್ತಿತ್ತು, ಇಲ್ಲಾಂದರೆ ಮಂತ್ ಚೇಂಜ್ ಆಗ್ತಿತ್ತು. ಹಾಗೆ ಈ ದಿನ ನಮ್ಮ ಇಯರ್ ಕೂಡ ಚೇಂಜ್ ಆಗ್ತಿದೆ, ಅದೇ ವಿಶೇಷ. ಹೊಸ ವರ್ಷದ ಖುಷಿಗೆ ಈ ಗಿಡ ನೆಡ್ತಿದ್ದೀವಿ, ದಾಸವಾಳ ಗಿಡ ಇದೊಂದು. ಹಾಗೆ ಎನ್ವಿರಾನ್ಮೆಂಟ್ಗೆ ನಮ್ಮ ಕಡೆಯಿಂದ ಚಿಕ್ಕ ಕೊಡುಗೆ ಇದು. ಮುಂದಿನ ವರ್ಷಕ್ಕೆ ನಾನೊಂದು ಐಡಿಯಾ ಹೇಳ್ಕೊಡ್ಲಾ? ಎಲ್ಲರಿಗೂ ಹನ್ನೆರಡು ಗಂಟೆ ರಾತ್ರಿಗೆ ಪಟಾಕಿ ಹೊಡೆಯೋದ್ರ ಬದಲು ಈ ರೀತಿ ಹನ್ನೆರಡು ಗಂಟೆ ರಾತ್ರಿಗೆ ಒಂದು ಗಿಡ ನೆಡಿ ನೋಡೋಣ, ಅದೇ ಮುಂದಿನ ವರ್ಷಕ್ಕೆ ಟ್ರೆಂಡ್ ಆಗಲಿ ಅಂತ ನಾನು ಹೇಳ್ತಿದ್ದೀನಿ. ಹಾಗೆ ಈ ವಿಷಯನ ಒಂದು ಸ್ವಲ್ಪ ಥಿಂಕ್ ಮಾಡಿ ಮುಂದಿನ ವರ್ಷ ಬರೋ ಹೊತ್ತಿಗೆ. ನಾವೆಲ್ಲರೂ ರಾತ್ರಿ ಎಲ್ಲ ಸೇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆ ಆಚರಣೆ ಮಾಡ್ತಿದ್ವಿ. ನೀವು ರಾತ್ರಿಯೇ ನಿಮ್ಮ ಮನೆಯವರೆಲ್ಲ ಸೇರಿಬಿಟ್ಟು ಗಿಡ ನೆಡಿ ಮುಂದಿನ ವರ್ಷಕ್ಕೆ ಹನ್ನೆರಡು ಗಂಟೆಗೆ ಅಂತ ನಾನು ಹೇಳ್ತೀನಿ. ಹೊಸ ವರ್ಷಕ್ಕೆ ಒಂದು ಗಿಡಕ್ಕೆ ಜೀವ ಕೊಡೋದ್ರಿಂದ ನಮ್ಮೆಲ್ಲರ ಜೀವನ ಬದುಕಾಗಿ ಬೆಳಕಾಗಿ ಇರುತ್ತೆ. ಮುಂದಿನ ವರ್ಷ ಬಂದರೂ ಆ ಗಿಡದ ನೆನಪು ಹೋದ ವರ್ಷ ಈ ದಿನ ನೆಟ್ಟಿದ್ದೆ ಅನ್ನೋದು ನಮಗೆ ಮರಳಿ ನೆನಪಾಗಿ ಬರುತ್ತೆ. ನೀವೇ ನೋಡ್ಬೋದು ಮುಂದಿನ ವರ್ಷ ಬೇಕಾದರೆ ಆ ಈ ಗಿಡ ಹೋದ ವರ್ಷ ನೆಟ್ಟಿದ್ದೆ ಎಷ್ಟು ದೊಡ್ಡ ಆಗಿದೆ, ಹೂ ಬಿಡ್ತಿದೆ ಅಂತ ಅನಿಸತ್ತೆ. ಅದೇ ಪಟಾಕಿ ಎಲ್ಲ ಹೊಡೆದ್ರೆ ಏನು ಯೂಸ್ ಆಗಲ್ಲ. ಆ ಹಾಗೆ ಗಿಡ ನೆಡೋ ಒಂದು ಕಾರ್ಯಕ್ರಮ ಮುಗಿಸ್ಬಿಟ್ಟು ಮುಂದೆ ಏನಾಯ್ತು ಅಂತ ಹೇಳ್ತೀನಿ ಬನ್ನಿ. ಮುಂದೆ ರೀಲ್ಸ್ ಮಾಡೋ ಗ್ಯಾಂಗ್ ಎಲ್ಲ ಒಟ್ಟಿಗೆ ಸೇರಿಬಿಟ್ಟು ನಾವು ಏನು ಕಮ್ಮಿ ಇಲ್ಲ ಎಲ್ಲರ್ಕಿಂತ ಅಂತ ಅಂದ್ಬಿಟ್ಟು ಅವರು ಒಂದು ರೀಲ್ಸ್ ಮಾಡೋಕ್ಕೆ ಶುರು ಮಾಡಿದರು. ನಾನು ನೋಡ್ತಾ ನಿಂತಿದ್ದೆ. ಇವ್ರ ರೀಲ್ಸು ನೋಡಿ ನೋಡಿ ನನಗೂ ಸಾಕಾಯಿತು. ಮುಂದೆ ಏನಾಯಿತು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಗೆ ನಿಮ್ಗೊಂದು ಯೋಚನೆ ಬರ್ತಿರ್ಬೋದು, ಕೇಕ್ ಗೀಕ್ ಏನು ಕಟ್ ಮಾಡಲ್ವಾ ಇವರು ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾವು ಒಂದು ಕೇಕ್ ತರಿಸಿದ್ವಿ. ಕೇಕ್ ಕಟ್ ಮಾಡೋ ಒಂದು ಸಮಯ ಬಂದೇ ಬಿಡ್ತು. ಹಾಗೆ ಎಲ್ಲಿ ಇಲ್ಲಿ ವಿಶೇಷ ಏನಂತ ಅಂದರೆ ಒಬ್ಳದ್ದು ಬರ್ಡೇ ಕೂಡ ಇತ್ತು ಇವತ್ತಿನ ದಿನ, ಪೂಜಾ ಅಂತ ಅಂದ್ಬಿಟ್ಟು. ಹಾಗಾಗಿ ಅವಳ ಬರ್ಡೇ ಕೂಡ ಅದ್ರ ಜೊತೆಗೆ ಒಟ್ಟಿಗೆ ಆಚರಿಸಿದ್ವಿ. ಅವಳಿಗೂ ಕೂಡ ನಾನು ವಿಶ್ ತಿಳಿಸ್ತಾ ಇದ್ದೀನಿ, Happy new year ಮತ್ತು ಹ್ಯಾಪಿ ಬರ್ಡೇ, ಒಳ್ಳೆಯದಾಗಲಿ.
Happy birthday to you. Happy birthday to you. Happy birthday, happy birthday, happy birthday. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday. Happy birthday to you. Happy birthday to you. Happy birthday, Happy birthday, happy birthday to you.
Cake ಎಲ್ರಿಗೂ ಹಂಚಿದ ಕೂಡಲೇ ಹಾಗೆ ನಮ್ಮ ಸರ್ ಒಬ್ಬರು ಅವ್ರು ಗಿಫ್ಟ್ ತಂದಿದ್ರು, ಹಾಗೆ ಎಲ್ರಿಗೂ ಗಿಫ್ಟ್ ಕೂಡ ಹಂಚಿಬಿಟ್ಟು ನಮ್ಮ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿದ್ವಿ. ಹಾಗೆ ನನ್ನ ಚಾನಲ್ನ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಬಾಯ್, ಮತ್ತೆ ಭೇಟಿಯಾಗೋಣ ಹೊಸ ಕಂಟೆಂಟೊಂದಿಗೆ. ಹಾಗೆ ನಿಮ್ಮೆಲ್ರಿಗೂ ನನ್ನ ಹೊಸ ವರ್ಷದ ಶುಭಾಶಯಗಳು. ಮತ್ತೆ ಭೇಟಿಯಾಗೋಣ ನಾಳೆ. ಅಲ್ಲಿವರೆಗೂ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಬಾಯ್.
ಹಾಗೆ ಒಂದು ವಿಷಯ, ನನ್ನ ಹೊಸ ವರ್ಷದ ದಿನ ಫಸ್ಟ್ ಡೇ ಹೇಗಿತ್ತು ಅಂತ ಅಂದ್ಬಿಟ್ಟು ನೀವೇ ನೋಡಿದರೆ ಹಾಗೆ ಕಮೆಂಟ್ ಮಾಡಿ, ನನಗೂ ಕೂಡ ವಿಶ್ ಮಾಡಿ. ಬಾಯ್.